ಎನ್ಜಿ ಹಳ್ಳಿ ವಲಯದ ಅವಿನಹಟ್ಟಿ ಕಾರ್ಯಕ್ಷೇತ್ರದ ತಿರುಮಲಪುರ ಗ್ರಾಮದಲ್ಲಿ ಶ್ರೀ ಈರಸ್ವಾಮಿ ದೇವಸ್ಥಾನಕ್ಕೆ ಪರಮಪೂಜ್ಯ ಡಾ. ಡಿ. ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದ ಧರ್ಮಸ್ಥಳ ಸಂಸ್ಥೆಯು ಮಂಜೂರು ಮಾಡಿದ 1 ಲಕ್ಷ ರೂಪಾಯಿಯ ಡಿಡಿಯನ್ನು ದೇವಸ್ಥಾನದ ಕಮಿಟಿಗೆ ಹಸ್ತಾಂತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಿತ್ರದುರ್ಗ ಪ್ರಾದೇಶಿಕ ನಿರ್ದೇಶಕಿ ಶ್ರೀಮತಿ ಗೀತಾ ಮೇಡಂ ಹಾಗೂ ಜಿಲ್ಲಾ ನಿರ್ದೇಶಕ ಕಮಲಾಕ್ಷ ಸರ್ ಅವರು ಭಾಗವಹಿಸಿದರು. ಯೋಜನಾಧಿಕಾರಿ ಶಾರಿಕಾ ಮೇಡಂ, ಜಿಲ್ಲಾ ಜನಜಾಗೃತಿ ಯೋಜನಾಧಿಕಾರಿ ನಾಗರಾಜ್ ಸರ್, ಗ್ರಾಮ ಪಂಚಾಯಿತಿ ಸದಸ್ಯೆ ಆಶಾ ತಿಮ್ಮಪ್ಪ, ಒಕ್ಕೂಟದ ಅಧ್ಯಕ್ಷ ಪರಮೇಶ್ವರಪ್ಪ, ದೇವಸ್ಥಾನ ಕಮಿಟಿಯ ಉಮೇಶ್ ಹಾಗೂ ಈರಪ್ಪ, ವಲಯದ ಮೇಲ್ವಿಚಾರಕ ಸಂತೋಷ್, ಸ್ವಸಹಾಯ ಸಂಘದ ಸದಸ್ಯರು, ಸೇವಾ ಪ್ರತಿನಿಧಿ ರಂಗಸ್ವಾಮಿ ಹಾಗೂ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಭಕ್ತಿಭಾವದಿಂದ ನಡೆಯಿತು. Bureau report, Rashtra Dhwani news Kannada, GS Suresh, Holalkere.
ಎರಡು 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 ಇದು ಮಾಡಿ. ಹ್ಞೂ ಸರ್.